ಮಹಿಳೆಯರು ಯಾವ ದಿನ ತಲೆ ಸ್ನಾನ ಮಾಡಬಾರದೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಸೋಮವಾರ ತಲೆ ಸ್ನಾನ. ಹಿಂದೂ ಧರ್ಮದಲ್ಲಿ ವಾರದ ಮೊದಲನೇ ದಿನವಾದ ಸೋಮವಾರವನ್ನು ಭಗವಾನ್ ಶಿವನಿಗೆ ಸಮರ್ಪಿಸಲಾಗಿದೆ. ಈ ದಿನ ವಿವಾಹಿತ ಮಹಿಳೆಯರು ತಮ್ಮ ತಲೆ ಕೂದಲನ್ನು ತೊಳೆಯಬಾರದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಒಂದು ವೇಳೆ ವಿವಾಹಿತ ಮಹಿಳೆಯರು ಸೋಮವಾರದಂದು ತಮ್ಮ ತಲೆ ಸ್ನಾನವನ್ನು ಮಾಡಿದರೆ ಅದು ಅವರ ಕುಟುಂಬದ ಪ್ರಗತಿಗೆ ಮಾರಕವಾಗುತ್ತದೆ. ಆದ್ದರಿಂದ ಈ ದಿನ ವಿವಾಹಿತ ಮಹಿಳೆಯರು ಈ ದಿನ ತಮ್ಮ ತಲೆ ಕೂದಲನ್ನು ತೊಳೆಯಬಾರದು. ಕುಟುಂಬದಲ್ಲಿ ಅಶಾಂತಿ, ಕಲಹ ಉಂಟಾಗುತ್ತದೆ. ಮಂಗಳವಾರ ತಲೆ ಸ್ನಾನ. ವಿವಾಹಿತ ಮಹಿಳೆಯರು ಕೇವಲ ಸೋಮವಾರ ಮಾತ್ರವಲ್ಲ, ಮಂಗಳವಾರ ಕೂಡ ತಮ್ಮ ತಲೆಯನ್ನು ತೊಳೆಯಬಾರದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವಿವಾಹಿತ ಮಹಿಳೆಯರು ಮಂಗಳವಾರದಂದು ತಮ್ಮ ತಲೆ ಕೂದಲನ್ನು ತೊಳೆಯುವುದರಿಂದ ಮನೆಯಲ್ಲಿ ನಕಾರಾತ್ಮಕತೆಯು ಹೆಚ್ಚಾಗುವಂತೆ ಮಾಡುತ್ತದೆ. ವಿವಾಹಿತ ಮಹಿಳೆಯರು ಮಾತ್ರವಲ್ಲ, ಅವಿವಾಹಿತ ಹುಡುಗಿಯರೂ ಸಹ ಈ ದಿನ ತಮ್ಮ ತಲೆ ಕೂದಲನ್ನು ತೊಳೆಯಬಾರದು. ಆಯಸ್ಸು ಕ್ಷೀಣಿಸುತ್ತದೆ, ವಿರೋಧ ದುಃಖ ಉಂಟಾಗುತ್ತದೆ. ಬುಧವಾರ ತಲೆ ಸ್ನಾನ. ವಾರದ ಮೂರನೇ ದಿನವಾದ ಬುಧವಾರದಂದು ಅದು ಅವಿವಾಹಿತ ಹುಡುಗಿಯರಾದರೂ ಸರಿ, ವಿವಾಹಿತ ಮಹಿಳೆಯರಾದರೂ ಸರಿ, ಅವರು ತಮ್ಮ ತಲೆ ಕೂದಲನ್ನು ಈ ದಿನ ತೊಳೆಯಬಹುದು. ಈ ದಿನದಂದು ಕೂದಲನ್ನು ತೊಳೆಯುವುದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಮತ್ತು ವ್ಯವಹಾರದಲ್ಲಿ ಲಾಭವೂ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆಯಿದೆ. ಗುರುವಾರ ತಲೆ ಸ್ನಾನ. ಗುರುವಾರದ ದಿನದಂದು ಮನೆಯ ಮಹಿಳೆಯರು ಅಥವಾ ಹೆಣ್ಣು ಮಕ್ಕಳು ತಮ್ಮ ತಲೆ ಕೂದಲನ್ನು ತೊಳೆಯಬಾರದು ಎನ್ನುವ ನಂಬಿಕೆಯಿದೆ. ಗುರುವಾರದಂದು ಮಹಿಳೆಯರು ತಲೆಯನ್ನು ತೊಳೆಯುವುದರಿಂದ ಆಯಸ್ಸು ಕಡಿಮೆಯಾಗುವುದರೊಂದಿಗೆ ಆರ್ಥಿಕ ಸಮಸ್ಯೆಯನ್ನೂ ಕೂಡ ಎದುರಿಸಬೇಕಾಗುತ್ತದೆ. ಇದರಿಂದ ನೀವು ಹಣದ ನಷ್ಟವನ್ನು ಎದುರಿಸುವ ಸಾಧ್ಯತೆ ಇದೆ. ಆದ್ದರಿಂದ ಗುರುವಾರದಂದು ತಲೆ ಸ್ನಾನ ಮಾಡಬಾರದು. ಶುಕ್ರವಾರ ತಲೆ ಸ್ನಾನ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶುಕ್ರವಾರದಂದು ಕೂದಲು ತೊಳೆಯುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಕಾರಣದಿಂದ ಲಕ್ಷ್ಮೀದೇವಿಯ ಮತ್ತು ಶುಕ್ರದೇವನ ಆಶೀರ್ವಾದವೂ ಮನೆಯಲ್ಲಿ ಉಳಿಯುತ್ತದೆ. ಆರ್ಥಿಕ ಲಾಭವನ್ನು ಪಡೆದುಕೊಳ್ಳುವ ಸಾಧ್ಯತೆಯೂ ಹೆಚ್ಚಾಗುತ್ತದೆ. ನೀವು ದೈಹಿಕ ಸ್ವಚ್ಛತೆಯನ್ನು ಮಾಡಿಕೊಳ್ಳುವುದರೊಂದಿಗೆ ಮನೆಯನ್ನು ಮತ್ತು ಪೂಜಾ ಕೋಣೆಯನ್ನು ಕೂಡ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಹಾಗೆಯೇ ಶನಿವಾರ ತಲೆಸ್ನಾನ. ಶನಿವಾರದಂದು ಮನೆಯ ವಿವಾಹಿತ ಮತ್ತು ಅವಿವಾಹಿತ ಮಹಿಳೆಯರೂ ಕೂಡ ತೊಳೆಯುವುದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಯಾರೂ ಕೂಡ ಕೂದಲು ತೊಳೆಯಬಾರದು. ಶನಿವಾರದಂದು ಕೂದಲು ತೊಳೆಯುವುದರಿಂದ ಸಾಕಷ್ಟು ಬಿಕ್ಕಟ್ಟುಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ನೀವು ಈ ದಿನ ತಲೆ ಕೂದಲನ್ನು ತೊಳೆಯದೇ ಇರುವುದು ಉತ್ತಮದಾಯಕವಾಗಿದೆ. ಹಾಗೆಯೇ ಭಾನುವಾರದ ತಲೆ ಸ್ನಾನ. ಭಾನುವಾರ ಕೂದಲು ತೊಳೆಯುವುದು ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಆದರೆ ವಿವಾಹಿತ ಮಹಿಳೆಯರು ಈ ದಿನ ತಮ್ಮ ಕೂದಲನ್ನು ತೊಳೆಯಬಾರದು. ಈ ದಿನ ಕನ್ಯೆಯರು ಅಂದರೆ ಅವಿವಾಹಿತ ಹುಡುಗಿಯರು ಮತ್ತು ಪುರುಷರು ತಮ್ಮ ಕೂದಲನ್ನು ಈ ದಿನ ತೊಳೆಯಬಹುದು. ಈ ದಿನ ತಲೆ ಕೂದಲನ್ನು ತೊಳೆಯುವುದರಿಂದ ನಾವು ಯಾವುದೇ ರೀತಿಯ ಋಣಾತ್ಮಕ ಫಲಿತಾಂಶವನ್ನು ಪಡೆದುಕೊಳ್ಳುವುದಿಲ್ಲ. ಮಹಿಳೆಯರು ತಲೆ ಸ್ನಾನ ಮಾಡುವ ಮುನ್ನ ಮುಖಕ್ಕೆ ಅರಿಶಿಣ ಹಾಗೂ ತಲೆಗೆ ಎಣ್ಣೆ ಹಾಕಿರಬೇಕು. ಭೋಜನಕ್ಕೂ ಮುನ್ನವೇ ತಲೆ ಸ್ನಾನವನ್ನು ಮಾಡಬೇಕು. ತಲೆ ಸ್ನಾನ ಮಾಡಿದ ದಿನ ಮನೆಗೆ ಯಾರನ್ನಾದರೂ ಮುತ್ತೈದೆಯರನ್ನು ಕರೆಸಿ ಅವರಿಗೆ ಅರಿಶಿಣ ಕುಂಕುಮವನ್ನು ಕೊಡಬೇಕು. ಎಲ್ಲರಿಗೂ ಈ ವಿಚಾರಗಳು ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಾದ Health, beautyಪೂಜೆ, ಪುನಸ್ಕಾರ, ಸಂಸ್ಕಾರ ಈ ರೀತಿಯ ವಿಡಿಯೋಗಳು ಬರುತ್ತಿರುತ್ತವೆ. ನೋಡಿ, ಆನಂದಿಸಿ, ಹಾಗೆ ಹಾರೈಸಿ ಎಂದು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.